ಗಳಿಗೆವರೆಗೂ ಕೂಡ ತ್ರಿಕಾಲ ಪೂಜೆಗಳನ್ನು ನಿಲ್ಲಿಸಲಿಲ್ಲ. ಎಷ್ಟೇ ಅನಾರೋಗ್ಯದಲ್ಲಿದ್ದರೂ ಕೂಡ, ಎಷ್ಟೇ ಆಸ್ಪತ್ರೆಗಳಿದ್ದರೂ ಕೂಡ ಅವರು ಪೂಜೆ ಮತ್ತು ಪ್ರಸಾದವನ್ನು ಮಾಡೇ ತಮ್ಮ ಜೀವನವನ್ನು ಸಾಗಿಸಿದವರು. ಅಷ್ಟು ಲಿಂಗಕ್ಕೆ, ಜಂಗಮಕ್ಕೆ ಅತ್ಯಂತ ಮಹತ್ವವನ್ನು ಕೊಟ್ಟಂತಹ ಪರಮ ಪೂಜ್ಯರು. ಅವರ ವಿಚಾರಧಾರೆಗಳು ತಮಗೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥದ್ದೇ. ಆದರೆ ಶ್ರೀಮಠದ ಬಗ್ಗೆ ಮತ್ತು ಶ್ರೀಮಠದ ಗುರು ಪರಂಪರೆ ಬಗ್ಗೆ ಅತ್ಯಂತ ಹತ್ತಿರದ ಪೂಜ್ಯರಂದರೆ ಇವರೊಬ್ಬರೇ. ಯಾಕಂದ್ರೆ ನಮ್ಮ ಶಿವಲಿಂಗೇಶ್ವರ ಅಜ್ಜನವರ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದಂಥವ್ರು ಪೂಜ್ಯರು, ಅವರ ಆಶೀರ್ವಾದ ಪಡೆದಂಥವ್ರು. ತದನಂತರ ಅಥಣಿಯ ನಮ್ಮ ಏನು ಚನ್ನಬಸವ ಮಹಾಸ್ವಾಮಿಗಳ ಸಮೀಪದಲ್ಲಿ ಅವರ ಸೇವೆಯನ್ನು ಮಾಡಿಯೇ ಪೂಜ್ಯರು ಓಡಾಡ್ತಿದ್ರು ಅಥಣಿ ಒಳಗೆ ಒಳಗೆ. ಅದಾದ ನಂತರ ನಮ್ಮ ಮುರುಗೇಂದ್ರ ಅಪ್ಪಗಳವರ ಅತ್ಯಂತ ಒಡನಾಡಿಗಳು, ಜೊತೆಗೆ ನಮ್ಮನ್ನು ಕೂಡ ಅತ್ಯಂತ ಮಾರ್ಗದರ್ಶನ ಮಾಡಿದಂತಹ ಪೂಜ್ಯರು. ಅಂದ್ರೆ ನಮ್ಮ ಶ್ರೀಮಠದ ಗುರು ಪರಂಪರೆಯಲ್ಲಿ ಮೂರು ಜನ ಗುರುಗಳನ್ನು ಬಹಳ ಹತ್ತಿರದಿಂದ ಕಂಡಂತಹ ಏಕೈಕ ಪೂಜ್ಯರಂದರೆ ಅದು ಇಂಗ್ಲೀಷದ ನಮ್ಮ ಚನ್ನಬಸವ ಮಹಾಸ್ವಾಮಿಗಳು ಅಂತ ತಪ್ಪಾಗುವುದಿಲ್ಲ. ಹೀಗೆ ಹಲವಾರು ಮಠಗಳ ಅತ್ಯಂತ ಹಿರಿಯ ಪೂಜ್ಯರನ್ನು ಬಹಳ ಹತ್ತಿರದಿಂದ ನೋಡುವಂಥ ಪೂಜ್ಯರು. ಯಾಕಂದರೆ ನಾವೆಲ್ಲ ಇವತ್ತಿನ ಮುರುಘಾ ಮಠಕ್ಕೆ ಹೋದ್ವಿ ಅಂದ್ರೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ನೋಡ್ತೀವಿ ಧಾರವಾಡದ. ಆದ್ರೆ ಅದಕ್ಕಿಂತ ಪೂರ್ವದಲ್ಲಿ ಮಹಾಂತಪ್ಪಗಳಿದ್ದರು, ಮಹಾಂತಪ್ಪಗಳಿಗಿಂತ ಪೂರ್ವದಲ್ಲಿ ಮೃತ್ಯುಂಜಯಪ್ಪಗಳಿದ್ದರು. ಮೃತ್ಯುಂಜಯಪ್ಪಗಳನ್ನ ಸೇವಾ ಮಾಡಿದಂಥ ಪೂಜ್ಯರಂದ್ರೆ ನಮ್ಮ ಇಂಗಳೇಶ್ವರ ಪೂಜ್ಯರು. ಅಂದ್ರೆ ಅತ್ಯಂತ ಹಿರಿಯ ಪೂಜ್ಯರ ಸೇವೆಯನ್ನು ಮಾಡಿ, ಜೊತೆಗೆ ಮಹಾಂತಪ್ಪಗಳವರ ಸೇವೆಯನ್ನು ಮಾಡಿ ಇವತ್ತು ಆ ಒಂದು ಪರಂಪರೆಗೆ ಅತ್ಯಂತ ಗೌರವವನ್ನು ತಂದುಕೊಟ್ಟಂಥವರು ನಮ್ಮ ಇಂಗಳೇಶ್ವರ ಪರಮ ಪೂಜ್ಯರು. ಅಂದರೆ ಅವರು ಅಷ್ಟೆಲ್ಲ ಸೇವೆಯನ್ನು ಮಾಡುವಂತಹ ಸೌಭಾಗ್ಯವನ್ನು ಪಡೆದು ಮತ್ತೆ ಸಮಾಜಕ್ಕೆ ಅತ್ಯಂತ ಶ್ರೇಷ್ಠರಾಗಿ, ಶ್ರೇಷ್ಠ ಸಂತರಾಗಿ ಮತ್ತು ಬಹಳ ಒಬ್ಬ ವಚನಗಳನ್ನು ಇವತ್ತು ನಾವೆಲ್ಲರೂ ಕೂಡ ಪುಸ್ತಕದಲ್ಲೇ ಆಗಿರ್ಬೋದು ಅಥವಾ ಮುದ್ರಣ ಮುಖಾಂತರ ಆಗಿರ್ಬೋದು ಅಥವಾ ಬೇರೆ ಎಲ್ಲರೂ ಮಾಡಿರ್ಬೋದು. ಆದರೆ ಇವತ್ತು ಅವರ ವಚನವನ್ನು ಶಿಲಾಮಂಟಪಕ್ಕೆ ಕೆತ್ತನೆ ಮಾಡುವ ಸಮಯದಲ್ಲಿ ನಾನು ಅವ್ರಿಗೆ ಕೇಳಿದೆ, ಈ ಪರಿಕಲ್ಪನೆ ನಿಮ್ಗೆ ಹೆಂಗೆ ಬಂತು ಅಂತ ಕೇಳಿದಾಗ ಅವರೊಂದು ಮಾತು ಹೇಳಿದರು, ನೀವು ಯಾವಾಗಾರ ಹೋದ್ರೆ ಋಷಿಕೇಶಕ್ಕೆ ಹೋದ್ರಿ, ಅಲ್ಲಿ ಒಂದು ಪಾರಮಾರ್ಥ ಅಂತ ದೊಡ್ಡ ಆಶ್ರಮದ, ಆ ಆಶ್ರಮದ ಒಳಗೆ ಹೋಗಿ ಬರ್ರಿ, ಅಲ್ಲಿ ಇಡೀ ಸಂಪೂರ್ಣ ಭಗವದ್ಗೀತೆನೇ ಆ ಒಂದು ಆಶ್ರಮದೊಳಗಡೆ ಮುದ್ರಣ ಮಾಡ್ಯಾರ. ಅಂದ್ರೆ ಅಲ್ಲೆಲ್ಲ ಪೇಂಟ್ಲೆ ಬರ್ದಾರ ಅವರು ಮತ್ತು ಚಿತ್ರಣನೂ ಕೂಡ ಬಿಡಿಸ್ಯಾರ. ಅದನ್ನು ನೋಡಿದಾಗ ನನಗಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಹೋಗುವಾಗ ಕೇದಾರಕ್ಕೆ ಹೋಗುವ ಸಮಯದಲ್ಲಿ ನಾನು ಕೂಡ ಋಷಿಕೇಶಕ್ಕೆ ಹೋಗಿ ಪಾರಮಾರ್ಥ ಆಶ್ರಮಕ್ಕೆ ಹೋದಾಗ ನನಗಿದ್ರ ಪರಿಕಲ್ಪನೆ ಹುಟ್ಟಿತು. ಅಲ್ಲಿಂದ ಬಂದ ತಕ್ಷಣ, ನೇರವಾಗಿಯೇ ಬಂದ ತಕ್ಷಣ 1972ರಲ್ಲಿ ಮೊಟ್ಟ ಮೊದಲಿಗೆ ಮೃತ್ಯುಂಜಯ ಸ್ವಾಮಿಗಳಂದ್ರೆ ಧಾರವಾಡದ ಮೃತ್ಯುಂಜಯಪ್ಪಗಳು, ಇಳಕಲ್ಲದ ಚಿತ್ರಗಿ ಮಹಾಂತಪ್ಪಗಳು ಕರ್ಕೊಂಬಂದು ಅವರಿಬ್ಬರು ಕಡೆಯಿಂದ ಆ ಅಡಿಗಲ್ ಸಮಾರಂಭ ಮಾಡ್ತಾರೆ 1972ರೊಳಗೆ. 1972ರೊಳಗೆ ಅಂಥ ಮಹಾತ್ಮರ ಒಂದು ಪೂಜ್ಯರ ಸನ್ನಿಧಾನದಲ್ಲಿ ಆ ವಚನಶಿಲಾ ಮಂಟಪವನ್ನು ಅಡಿಗಲ್ ಸಮಾರಂಭ ಪ್ರಾರಂಭ ಮಾಡ್ತಾರೆ. ಮುಂದೆ 2022ರಲ್ಲಿ ಅದರ ಸಂಪೂರ್ಣವಾದಂತಹ ಉದ್ಘಾಟನೆ ಮಾಡ್ತಾರೆ. ಈ ನಾಡಿನ, ಈ ನಮ್ಮ ರಾಜ್ಯದ ರಾಜ್ಯಪಾಲರಾದಂತಹ ಅವ್ರನ್ನ ಕರ್ಕೊಂಬಂದು ಮತ್ತು ಹಲವಾರು ಸಿದ್ದೇಶ್ವರಪ್ಪಗಳನ್ನ ಮತ್ತು ಸುತ್ತೂರು ಸ್ವಾಮೀಜಿಯವ್ರನ್ನ, ಹೀಗೆ ಹಲವಾರು ಪೂಜ್ಯರನ್ನ ಕರ್ಕೊಂಬಂದು ಆ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಗೊಳಿಸ್ತಾರೆ. ಒಂದು ಸಮಯಕ್ಕೆ ಆ ಒಂದು ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮಕ್ಕೆ ಎಲ್ಲ ಪೂಜ್ಯರನ್ನ ಆಮಂತ್ರಣ ಕೊಡಬೇಕಾಗಿತ್ತು. ನಾವು ಮತ್ತು ಕಿರಿಯ ಪೂಜ್ಯರನ್ನ ಹೇಳಿದ್ವಿ, ನಾವು ಅಷ್ಟು ಹೋಗಿ ಬರ್ತೀವಿ, ಬೇಡ ಗುರುಗಳು ಅಂತಂದ್ರೆ, ಇಲ್ಲ ಅವರು ಹೋಗಲಿ ಅಂತಂದ್ರು. ಅಪ್ಪಗಳಿಗೆ ಕೇಳಿದೆ, ನಿಮಗೆ ಆಗುತ್ತೋ ಇಲ್ಲೋ, ಭಾಳ ದೂರ ಆಗುತ್ತೆ, ಯಾಕಂದ್ರೆ ಮೈಸೂರು, ತುಮಕೂರು ಈ ಕಡೆ ಎಲ್ಲ ಅಡ್ಡಾಡಬೇಕಾಗುತ್ತೆ, ನಿಮ್ಗೆ ಆಗುತ್ತೆ ಇಲ್ಲ ಅಂದ್ರೆ ನಾ ಎಲ್ಲ ಬರ್ತೀನಿ, ನಾವು ನೀವು ಕೂಡ ಹೋಗೋಣ, ನಾವು ಜೊತೆಗೆ ಹೋಗಿ ಆಮಂತ್ರಣ ಕೊಟ್ಟು ಬರೋಣ ಅಂತ ಹೇಳಿ ಒಂದು 3 ದಿವಸದ ಪ್ರಯಾಣ ಅವ್ರ ಜೊತೆಗೆ ನಾವು ಹೋಗಿ ಸುತ್ತೂರು ಸ್ವಾಮೀಜಿಯವರಿಗೆ, ಸಿದ್ಧಗಂಗಾ ಸ್ವಾಮಿಗಳಿಗೆ, ಪ್ರತಿಯೊಬ್ಬರಿಗೂ ಕೂಡ ಅಂದ್ರೆ ಇವರು ಹೋದ ತಕ್ಷಣ ಇಂಥ ಹಿರಿಯ ಸ್ವಾಮಿಗಳು ಬಂದಾರ ಅಂತ ಹೇಳಿ ಅವರು ಆ ಕಾರ್ಯಕ್ರಮ ತಪ್ಪಿಸ್ಲಿಲ್ಲ. ಸುತ್ತೂರು ಸ್ವಾಮಿಗಳು ಎಲ್ಲೆಲ್ಲ ಕಾರ್ಯಕ್ರಮಗಳಿಗೆ ಏನಾದರೂ ಅಡಚಣೆ ಬಂದ್ರೆ ಅವ್ರು ಒಂದು ಟೈಮ್ದಾಗ ಕೈ ಬಿಡ್ತಾರೆ. ಆದ್ರೆ ಈ ಕಾರ್ಯಕ್ರಮಕ್ಕೆ ಅವರು ಯಾವುದೇ ಕಾರಣಕ್ಕೂ ಆ ವಚನಶಿಲಾ ಮಂಟಪ ಉದ್ಘಾಟನೆಗೆ ನಾನು ಬರಲೇಬೇಕು ಅಂತ ಹೇಳಿ 3 ಸರಿ ನನ್ನ ಜೊತೆಗೆ ಮಾತಾಡಿ ಒಟ್ಟಾರೆಯಾಗಿ ಕಾರ್ಯಕ್ರಮಕ್ಕೆ ಬಂದರು. ಅಂತಹ ಪೂಜ್ಯರಂದ್ರೆ ಒಂದು ಜೊತೆಗೆ ನಮ್ಮ ಚಿಕ್ಕೋಡಿ ಒಳಗೆ ಸಿದ್ದೇಶ್ವರಪ್ಪಗಳಿದ್ದರು, ಅವ್ರನ್ನ ಕರೆಯಾಕತ್ ಹೋದ್ವಿ. ಅವರು ನೀವು ಯಾಕೆ ಬರಕ್ಕೆ ಹೋದ್ರಿ, ಬರೀ ಫೋನ್ನಾಗ ಹೇಳಿದ್ರೆ ಬಂದು ಬಿಡ್ತಿದ್ದೆ ಅಂತಂದ್ರೆ, ನೀವು ಬರೋ ಅವಶ್ಯಕತೆ ಇರಲಿಲ್ಲ, ನೀವು ಯಾಕೆ ಬಂದ್ರಿ ಅಂತ ಅಂದ್ರೆ ಇವ್ರ ಮೇಲಿರ್ತಕ್ಕಂಥ ಅಪಾರವಾದಂಥ ಗೌರವವನ್ನು ಅಲ್ಲಿ ವ್ಯಕ್ತಪಡಿಸಿದ್ರು. ಅಂದ್ರೆ ಸಿದ್ದೇಶ್ವರಪ್ಪಗಳು ಕೂಡ ಬಹಳಷ್ಟು ಇವ್ರನ್ನ ಗೌರವಿಸ್ತಿದ್ರು, ಅವರು ಇವ್ರನ್ನ ಗೌರವಿಸ್ತಿದ್ರು. ಅಂತಹ ಒಂದು ಒಡನಾಟಗಳನ್ನು ನೋಡಿದಾಗ ಇವತ್ತು ಕೇವಲ ನಮ್ಮ ಜೊತೆಗೆ ಇಷ್ಟೆಲ್ಲ ನಾವು ಅವ್ರನ್ನ ಕಂಡೀವಂದ್ರೆ ಅವ್ರು ಎಂತಿಂಥ ಮಹಾತ್ಮನ ಕಂಡಾರ, ಅದನ್ನ ನಾವೆಲ್ಲರೂ ಕೂಡ ನೋಡ್ಬೇಕು. ಅವರವ್ರ ಕೈಯೊಳಗೆ ಆಶೀರ್ವಾದ ಪಡೆದಂಥವ್ರು, ಅವ್ರ ಸೇವೆಯನ್ನು ಮಾಡಿದಂಥ ಪೂಜ್ಯರು, ಅವ್ರನ್ನ ನಾವು ದರ್ಶನ ಮಾಡ್ಕೊಂಡು ಅವ್ರ ಜೊತೆಗೆ ಹತ್ತಿರವಾಗಿ ಇದೀವಿ ಅಂದ್ರೆ ನಮ್ದು ಎಷ್ಟೋ ಪೂರ್ವಜನ್ಮ ಪುಣ್ಯ ಅಂತ ಹೇಳ್ಕೋಬೇಕು. ಯಾಕಂದ್ರೆ ಅದರಲ್ಲಿ ಕೂಡ ಈ ಶ್ರೀಮಠದ ಬಗ್ಗೆ ಆಗಲಿ ಅಥವಾ ನಮ್ಮ ಜೊತೆಗೆ ಮಾತನಾಡೋದಾಗಲಿ ಅತ್ಯಂತ ಅಂದ್ರೆ ತಂದೆ ಮಕ್ಕಳು ಯಾವ ರೀತಿಯಾಗಿ ಕುತ್ಕೊಂಡು ಮಾತಾಡ್ತಾರೆ ಮನೆಯೊಳಗೆ, ಹಂಗೆ ನಮ್ಮ ಜೊತೆ ಕುತ್ಕೊಂಡು ಮಾತಾಡೋರು. ಮತ್ತು ಯಾವಾಗಲೂ ಕೂಡ ಏನಾರ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಏನಾರ ಮಾಡಕತ್ತೀವಿ ಅಂದ್ರೆ ನೀವು ಭಾಳ ಗುದ್ದಾಡ್ತೀರಿ ಮತ್ತು ಭಾಳ ಖರ್ಚು ಮಾಡ್ತೀರಿ, ಆದ್ರೆ ನಿಮ್ದು ಇನ್ಕಮ್ ಕಡಿಮೆ ಐತಿ, ಇದಕ್ಕೊಂದು ಏನಾರ ಸೋರ್ಸ್ ಹುಡುಕಾಡ್ಬೇಕ್ರಿ ಅಂತ ಡಾಕ್ಟ್ರಿಗೆ ಎರಡು ಸರಿ ಹೇಳೋರು, ಬಂದಂಥ ಸರ್ಗಳಿಗೆ ಹೇಳೋರು, ಏನಾರ ಒಂದು ಮಾಡ್ಬೇಕು ನೋಡ್ರಿ, ಏನಾರ ಒಂದು 100 ಸರಿ ಹೇಳಿದ್ರು ನನಗೆ. ಏನಪ್ಪ ಅಂದ್ರೆ ಈ ಯುಗಾದಿ ಹಬ್ಬಕ್ಕೆ ನೀವು ಜೋಳಿಗೆ ತೊಗೊಂಡು ಪ್ರತಿಯೊಂದು ನಿಮ್ಮ ಮನೆ.